ಇವರ ಹೆಸರು ಡಾಕ್ಟರ್ ಸಚಿನ್ ಗುತ್ತೂರು. ಕೇಂದ್ರ ಲೋಕಸೇವಾ ಆಯೋಗವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸಿದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ನಲವತ್ತೊಂದನೇ ರ್ಯಾಂಕ್ ಪಡೆದಿದ್ದಾರೆ. ಬಸವರಾಜ ಗುತ್ತೂರು ಮತ್ತು ವಿನೋದ ದಂಪತಿಯವರ ಮಗನಾಗಿರುವ ಸಚಿನ್ ಮೂಲತಃ ಹಾವೇರಿ ಜಿಲ್ಲೆಯವರು. ಶೈಕ್ಷಣಿಕ ವಿದ್ಯಾಭ್ಯಾಸವೆಲ್ಲ ಪೂರ್ಣಗೊಳಿಸಿದ್ದು ದಾವಣಗೆರೆ ಜಿಲ್ಲೆಯಲ್ಲಿ. ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ಅವರಿಗೆ ಯಶಸ್ಸು ಸಿಕ್ಕಿದ್ದು ನಾಲ್ಕನೇ ಪ್ರಯತ್ನದಲ್ಲಿ. ಗುರಿ ಸ್ಪಷ್ಟವಾಗಿದ್ದರೆ ಯಶಸ್ಸು ಸಿಗುತ್ತದೆ ಎಂದು ಹೇಳುವ ಸಚಿನ್ ಗುತ್ತೂರು ಈ ವಿಡಿಯೋದಲ್ಲಿ ಪರೀಕ್ಷಾರ್ಥಿಗಳಿಗೆ ಅನೇಕ ಟಿಪ್ಸ್ ನೀಡಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಸಚಿನ್ ಬಸವರಾಜ್ ಗುತ್ತೂರ್ ಅಂತ. ನಾನು ಮೂಲತಃ ಕೋಡಿಯಲ ಗ್ರಾಮಕ್ಕೆ ಸೇರ್ಪಟ್ಟಿದ್ದವನು. ಇದು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆಗೆ ಸೇರುತ್ತೆ. ಆ, ನಾನು ನನ್ನ ಶಾಲೆಯನ್ನು M K T L K M C B S C school ಹರಿಹರದಲ್ಲಿ ಓದಿದ್ದು. ಅದಾದಮೇಲೆ ವೈಷ್ಣವಿ ಚೇತನದಲ್ಲಿ ಪಿ ಯು ಮುಗಿಸ್ಕೊಂಡೆ. ಅದಾದಮೇಲೆ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು. ಜೆ ಜೆ ಎನ್ ಮೆಡಿಕಲ್ ಕಾಲೇಜಲ್ಲಿ ನನ್ನ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದೆ. ಅದಾದಮೇಲೆ ಇಂಟರ್ನ್ಶಿಪ್ ಟೈಮಲ್ಲಿ ನಾನು ಚಿಗಟೇರಿ ಆಸ್ಪತ್ರೆ ಮತ್ತು ಬಾಪೂಜಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿದೆ. ಆದಮೇಲೆ ಕೋವಿಡ್ ಟೈಮಲ್ಲೂ ಕೂಡ ಒಂದು ಸ್ಟೆಪ್ ಅನ್ ಆರ್ಗನೈಸೇಷನ್ ಅನ್ನೋದ್ರೊಳಗಡೆ ಟೆಲಿಮೆಡಿಸಿನಲ್ಲಿ ನಾನು ಇನ್ವಾಲ್ವ್ ಆಗಿದ್ದೆ. ಅದಾದಮೇಲೆ ಯು ಪಿ ಎಸ್ ಸಿ ಪ್ರಿಪ್ರೇಷನ್ಗೆ ನಾನು ಸೇರ್ಕೊಂಡಿದ್ದೆ. ನನ್ನ ತಂದೆ ಹೆಸರು ಬಸವರಾಜ್ ಎಂ ಜಿ ಅಂತ. ಅವರು ಮೂಲತಃ ಇಟ್ಟಿಗೆ ವ್ಯಾಪಾರ ಮಾಡ್ತಾರೆ. ಹಾಗೂ ಅಮ್ಮ ವಿನೋದ ಬಿ ಜಿ ಅಂತ, ಅವರು ಗೃಹಿಣಿ. ಹಾಗೂ ನನ್ನ ತಮ್ಮ ರಾಹುಲ್ ಬಿ ಜಿ ಅಂತ ಇದ್ದಾನೆ. ಅವನು mechanical engineering R B ಸಿಯಲ್ಲಿ ಕಂಪ್ಲೀಟ್ ಮಾಡಿದ್ದಾನೆ. ಇದಲ್ಲದೆ ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಕೂಡ ನಮ್ಮ ಜೊತೆಗೆ ಯಾವಾಗಲೂ ನಿಂತಿರ್ತಾರೆ. ಸೊ ಅವರೆಲ್ಲರ ಸಪೋರ್ಟ್ ನನಗೆ ಸದಾ ಇತ್ತು. So U P S C preparation start ಮಾಡೋಕ್ಕಿಂತ ಮುಂಚೆ ನಾವು ಸಿಲೆಬಸ್ನ ನೋಡಬೇಕಾಗುತ್ತೆ. ಮೂರು ಹಂತದಲ್ಲಿದೆ, ಎಲ್ಲರಿಗೂ ಗೊತ್ತಿರೋ ಹಾಗೆ, ಪ್ರಿಲಿಮ್ಸ್, ಮೇನ್ಸ್ ಹಾಗೂ ಇಂಟರ್ವ್ಯೂ ಅಂತ. ಪ್ರಿಲಿಮ್ಸಲ್ಲಿ ಸೆವೆನ್ ಪಾಯಿಂಟರ್ಸ್ ಕೊಟ್ಟಿದ್ದಾರೆ, ಸೆಲೆಬ ಸೆವೆನ್ ಸಿಲೆಬಸ್ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಕ್ಲೀನಾಗಿ ನೋಡ್ಕೋಬೇಕಾಗುತ್ತೆ. ಅದರೊಳಗಡೆ ಡೀಟೇಲ್ಡ್ ಸಿಲೆಬಸ್ ಇಲ್ಲ, ಹಾಗಾಗಿ ಪಿ ವೈ ಕ್ಯೂಸ್ನು ಕೂಡ ನೋಡಬೇಕಾಗುತ್ತೆ. ಟು ಸ್ಟಾರ್ಟ್ ವಿತ್, ಇಡೀ ಪ್ರಿಲಿಮ್ಸ್ ಸಿಲೆಬಸ್ನ ನಾವು ಎರಡು ಥರ ಡಿವೈಡ್ ಮಾಡ್ಕೋಬೋದು. ಒಂದು ಪಾಲಿಟಿ, ಎಕಾನಮಿ ಮತ್ತು ಜಿಯೋಗ್ರಫಿ ಅಂತ, which are conceptually oriented. ಈ ಕಡೆ environment, science and tech, current affairs, I R ಇದೆಲ್ಲ ಬರುತ್ತೆ. ಇಲ್ಲಿ ನಿಮ್ಮ ಅವೇರ್ನೆಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ನೂರು ಪ್ರಶ್ನೆ ಕೇಳ್ತಾರೆ. ಅದರೊಳಗೆ ಯಾವ ಥರ ಟಾಪರ್ ಆದ್ರೂ ಕೂಡ ಕಾನ್ಫಿಡೆಂಟಿಂದ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟಿಂದ ನಲ್ವತ್ತು ಕ್ವಶನ್ ಮಾತ್ರ ಕಾನ್ಫಿಡೆಂಟಾಗಿ ನನಗೆ ಸರಿಯಾಗಿ ಗೊತ್ತಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರುವಂಥ ಕ್ವಶನ್ಸ್ನ ನಾವು ಕರೆಕ್ಟಾಗಿ ಎಲ್ಲಿ ಆನ್ಸರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅದಲ್ಲದೆ previous year question papers, like ಎರಡು ಸಾವಿರದ ಹದಿಮೂರಿಂದ ನಂತರದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ನಾವು ಕರೆಕ್ಟಾಗಿ ಅಧ್ಯಯನ ಮಾಡಿ, ಯು ಪಿ ಎಸ್ ಸಿ ಯಾವ ರೀತಿಯಲ್ಲಿ ಕ್ವಶನ್ ಕೇಳ್ತಾ ಇದೆ, ಯಾವ ರೀತಿಯಲ್ಲಿ ಆಪ್ಷನ್ ಸೆಟ್ ಮಾಡ್ತಾ ಇದೆ, ಅದ್ರ ಯಾವ ಟಾಪಿಕ್ಸ್ನ ಅದು ಫೋಕಸ್ ಮಾಡ್ತಾ ಇದೆ ಇಂಪಾರ್ಟೆಂಟ್ ಅಂತೇಳಿ ಈ ಥರ ಎಲ್ಲ ಅನಲೈಸ್ ಮಾಡಬೇಕಾಗುತ್ತೆ. ಅದನ್ನ ಮಾಡಿಕೊಂಡು ಸಿಲೆಬಸ್ ಮುಗಿಸ್ಮೇಲೆ ಪಿ ವೈ ಕ್ಯೂ ಸಾಲ್ವ್ ಮಾಡಿ, ಅದಾದಮೇಲೆ ಅದ್ರ ಜೊತೆಗೆ ಮಾಕ್ಸ್ ಟೆಸ್ಟ್ ಸೀರೀಸ್ ಅಂತೇಳಿ ಡಿಫ್ರೆಂಟ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಅವರು ಮಾಕ್ಸ್ ಕಂಡಕ್ಟ್ ಮಾಡ್ತಾರೆ. ಅದುಗಳನ್ನ ಕೊಟ್ಟು ಅದರೊಳಗಡೆ ನಾವು ಏನೇನು ತಪ್ಪು ಮಾಡ್ತಾ ಇದ್ದೀವಿ ಅಂತ ಪ್ರತಿ ಹಂತದಲ್ಲೂ ಅದನ್ನ ಗಮನಿಸ್ಕೊಂಡು ಮುಂದಿನ ಟೆಸ್ಟ್ಗೆ ಅದನ್ನ ರಿಪೀಟ್ ಮಾಡಲಿಲ್ಲ ಮಿಸ್ಟೇಕ್ಸ್ನ ತುಂಬ ಮಾಕ್ಸ್ ಸಾಲ್ವ್ಸ್ ಮಾಡಬೇಕಾಗುತ್ತೆ.
ಸೊ ಮೇನ್ಸ್ ಹಂತದಲ್ಲಿ ನಮಗೆ ಏಳು ಪೇಪರ್ಸ್ ಇರುತ್ತೆ, ಎರಡು ಕ್ವಾಲಿಫೈಯಿಂಗ್ ಪೇಪರ್ ಇರುತ್ತೆ, G S one two three four ಅಂತೇಳಿ ಹಾಗೂ ಆಪ್ಷನಲ್ಗೆ ಒನ್ ಆ್ಯಂಡ್ ಟೂ ಅಂತೇಳಿ ಮತ್ತು ಎಸ್ ಎ ಅಂತೇಳಿ. ಸೊ ಈ ಸೆವೆನ್ ಪೇಪರ್ಸ್ ತುಂಬಾ ಇಂಪಾರ್ಟೆಂಟ್, ಯಾಕೆಂದರೆ ಇಡೀ ಯು ಪಿ ಎಸ್ ಸಿಯಲ್ಲಿ ನಮ್ಮ ರ್ಯಾಂಕ್ ಬರೋದು ನಿರ್ಧಾರ ಆಗೋದು ಈ ಮೇನ್ಸ್ ಸ್ಕೋರಿಂದ ಹಾಗೂ ಇಂಟರ್ವ್ಯೂ ಸ್ಕೋರಿಂದ. ಬಟ್ ಮೇನ್ ಸ್ಕೋರಿಗೆ eighty three percent eighty three percent of marks ಇರೋದ್ರಿಂದ ನೀವು ಮೇನ್ಸ್ನ ತುಂಬ ಸೀರಿಯಸ್ ಆಗಿ ತೊಗೋಬೇಕಾಗುತ್ತೆ. ಸೊ ಮೇನ್ಸಿಗೆ ಸ್ಟ್ರಾಟಜಿ ಅಂತಂದರೆ, ಒಂದು ಮೇನ್ಸಿಗೆ ನಮಗೆ U P S C detailed syllabus ಪಾಯಿಂಟ್ಸ್ನ ಕೊಟ್ಟಿದೆ. ಸೊ ಪ್ರತಿಯೊಂದು ಸಿಲೆಬಸ್ ಪಾಯಿಂಟ್ಗೂ ನಮ್ಮ ಹತ್ರ ಒಂದು ಕಂಟೆಂಟ್ ಇರಬೇಕು, ಅದ್ರ ಬಗ್ಗೆ ನಮಗೆ ಮಾಹಿತಿ ಇರಬೇಕು, ನಮ್ಮದೇ ಆದಂತಹ ನೋಟ್ಸ್ ಇರಬೇಕು. ಆದಷ್ಟು ಇದು ಎಲ್ಲದಕ್ಕೂ ಮಾಡ್ಲಿಕ್ಕಾಗಲ್ಲ, ನನಗೂ ಅರಿವಿದೆ. ಬಟ್ ಜಿ ಎಸ್ ಫೋರ್ ಈ ಥರ ಕೆಲವೊಂದು ಅಥವಾ ಜಿ ಎಸ್ ತ್ರೀಯಲ್ಲಿ ಕೆಲವೊಂದು ಟಾಪಿಕ್ಸಿಗೆ ನಿಮ್ಮ ಹತ್ರ ನೋಟ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ answer writing, like mains is all about answer writing. ಅಂದರೆ ನೀವು ಒಂದು ಪ್ರಶ್ನೆಗೆ ಹೇಗೆ ಉತ್ತರ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಯಾಕೆಂದರೆ ಯು ಪಿ ಎಸ್ ಸಿಯಲ್ಲಿ ಒಂದು ಆ ಸೇಮ್ ಪ್ರಶ್ನೆಗೆ ಒಂದೇ ಆದಂಥ ಬೆಸ್ಟ್ ಆನ್ಸರ್ ಅಂತ ಯಾವುದೂ ಇರೋದಿಲ್ಲ. ಒಂದು ಪ್ರಶ್ನೆಗೆ ವಿಧ ವಿಧವಾದಂಥ ಬೆಸ್ಟ್ ಆನ್ಸರ್ಸ್ ಇರಬಹುದು. ಸೊ ಹಾಗಾಗಿ ನೀವು ಪ್ರಶ್ನೆ ಕೊಟ್ಟರೆ ನಾನು ಹೇಗೆ ಇದನ್ನು ಉತ್ತಮವಾಗಿ ಬರೀಬೋದು ಅನ್ನೋದ್ರ ಬಗ್ಗೆ ನೀವು ದಿನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ದಿನ ಟೂ ಆರ್ ತ್ರೀ ಕ್ವಶನ್ಸ್ನ ಬರೀಬೇಕಾಗುತ್ತೆ across all G S papers as well as your optionals. ಇದಲ್ಲದೆ ವ್ಯಾಲ್ಯೂ ಎಡಿಷನ್ಸ್ ಅಂತೇಳಿ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ಎಕಾನಮಿ ಆನ್ಸರ್ಸ್ ಬರಿತಾ ಇದ್ದೀನಿ ಅಂತಂದರೆ ಅದಕ್ಕೆ ಆದಂತಹ ಗ್ರಾಫ್ಸ್ ಯೂಸ್ ಮಾಡೋದಾಗಿರ್ಬೋದು, ಅದಕ್ಕೆ ಆದಂತಹ ಡೇಟಾ ಯೂಸ್ ಮಾಡೋದಾಗಿರ್ಬೋದು, ರಿಪೋರ್ಟ್ಸ್ ಯೂಸ್ ಮಾಡೋದಾಗಿರ್ಬೋದು ಮಾಡಬೇಕಾಗುತ್ತೆ. ಎಕನಾಮಿಕ್ ಸರ್ವೆ ಆ ಥರ, ಎಕನಾಮಿಕ್ ಸರ್ವೆ ಆ ಥರ ಎಲ್ಲ. ಅಲ್ಲದೆ ಫಾರ್ ಎಕ್ಸಾಂಪಲ್ ನಾನು ಹಿಸ್ಟ್ರಿ ಮಾಡ್ತಾ ಇದ್ದೀನಿ ಅಂದರೆ ಲೈಕ್ ಆರ್ಟ್ ಆ್ಯಂಡ್ ಕಲ್ಚರಲ್ಲಿ ಡಯಾಗ್ರಾಮ್ಸ್ ಯೂಸ್ ಮಾಡೋದಾಗಿರ್ಬೋದು, ಕ್ರೊನಾಲಜಿಕಲ್ ಟೈಮ್ ಸ್ಕೇಲ್ ಯೂಸ್ ಮಾಡೋದಾಗಿರ್ಬೋದು, ಈ ಥರ ಮಾಡಬೇಕಾಗುತ್ತೆ. I R ಅಲ್ಲೂ ಕೂಡ ಮ್ಯಾಪಿಂಗ್ ಅಥವಾ ಥಿಂಕರ್ಸ್ ಯೂಸ್ ಮಾಡೋದು, ಕೊಟೇಶನ್ಸ್ ಯೂಸ್ ಮಾಡೋದು. ಸೊ ಇದನ್ನೆಲ್ಲ ನಾನು ವ್ಯಾಲ್ಯೂ ಎಡಿಷನ್ಸ್ ಅಂತ ಕರೆಯೋದಾದರೆ ಇದನ್ನೆಲ್ಲ ಪ್ರತಿ ಸಬ್ಜೆಕ್ಟ್ಸ್ಗೂ ಕೂಡ ನಮ್ಮ ಹತ್ರ ರೆಡಿಮೇಡ್ ವ್ಯಾಲ್ಯೂ ಎಡಿಷನ್ಸ್ ಇರಬೇಕಾಗುತ್ತೆ. So that we can write it in a very effective manner within those seven minutes time ಫ್ರೇಮಲ್ಲಿ. ಅದಲ್ಲದೆ ನಾವು ಪ್ರತಿ ವಾರ ಒಂದೊಂದು ಪ್ರಾಪರಾಗಿ ಜಿ ಎಸ್ ಪೇಪರ್ನ especially between prelims and mains ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. So that we learn from our mistakes and paper completion is also sorted out. General ಸ್ಟಡೀಸಿಗೆ ತುಂಬ ಎಕ್ಸ್ಪರ್ಟ್ ಲೆವೆಲ್ ಆನ್ಸರ್ಸ್ ಎಕ್ಸ್ಪೆಕ್ಟ್ ಮಾಡಲ್ಲ ಯು ಪಿ ಎಸ್ ಸಿ. ಇರಬೇಕು ಸ್ಟ್ಯಾಂಡ್ ಔಟ್ ಆಗಲಿಕ್ಕೆ ನೀವು ಟಾಪರ್ಸ್ ಕಾಪೀಸ್ ನೋಡ್ಕೊಳ್ಳಿ. Toppers copies are like treasure trove. So ಅಲ್ಲಿ ಟಾಪರ್ಸ್ ಹೇಗೆ ಬರಿತಾ ಇದ್ದಾರೆ, ನೀವು ಹೇಗೆ ಬರಿತೀರಾ ಅಂತ ಒಂದು ಕಂಪ್ಯಾರಿಸನ್ ಸಿಗುತ್ತೆ. So you can write same answer, ಅಂದರೆ ನೀವು ಒಂದೇ ಅದೇ ಪ್ರಶ್ನೆಗೆ, ಅಂದರೆ ಟಾಪರ್ ಬರೆದಿರೋ ಪ್ರಶ್ನೆಗೆ ಕೂಡ ನೀವು ಆನ್ಸರ್ ಬರೆದು ಟಾಪರ್ ಹೇಗೆ ಬರಿತಾ ಇದ್ದಾನೆ, ನೀವು ಹೇಗೆ ಬರಿತಾ ಇದ್ದೀರಾ ಅಂತ ಕಂಪೇರ್ ಮಾಡಿಕೊಂಡ್ರೆ ನೀವು ಅಲ್ಲಿ ಇಂಪ್ರೂವ್ ಆಗಲಿಕ್ಕೆ ನಿಮಗೆ ತುಂಬ ಅವಕಾಶ ಇರುತ್ತೆ. And that is the only road map available for mains ಇದು. ಆ್ಯಂಡ್ ವೇರ್ ಆಪ್ಷನಲ್ಗೆ ತುಂಬ ಎಕ್ಸ್ಪರ್ಟೈಸ್ ಬೇಕಾಗುತ್ತೆ. ಸೊ ಎಮ್ ಎ ಲೆವೆಲ್ ಅಥವಾ B A M A level honours ಲೆವೆಲಲ್ಲಿ ಕ್ವಶನ್ಸ್ ಕೇಳ್ತಾರೆ. ಸೊ ಅದಕ್ಕೆ ನೀವು ತುಂಬ ಡೆಡಿಕೇಟೆಡ್ ಆಗಿ ಪ್ರಿಪೇರ್ ಆಗಬೇಕಾಗುತ್ತೆ. This all about mains. ನನ್ನ ಇಂಟರ್ವ್ಯೂನ ಶೀಲ್ ವರ್ಧನ್ ಸರ್ ಅಂತೇಳಿ, is a retired I P S officer. So ಅವರ ಬೋರ್ಡಲ್ಲಿ ಆಗಿತ್ತು. ಆ್ಯಂಡ್ ನಾನು ಮೂಲತಃ ಡಾಕ್ಟರ್ ಆಗಿರೋದ್ರಿಂದ ನನಗೆ forty fifty percent of the questions ನನ್ನ ಮೆಡಿಕಲ್ ಫೀಲ್ಡ್ ಬಗ್ಗೆನೇ ಬಂದಿತ್ತು. So we were discussing about public health, ಟ್ಯೂಬರ್ಕ್ಯುಲೋಸಿಸ್ ಆಗಿರ್ಬೋದು, ಮಾಲ್ನ್ಯೂಟ್ರಿಷನ್ ಆಗಿರ್ಬೋದು, ಅಥವಾ ವ್ಯಾಕ್ಸಿನ್ ಹೆಸಿಟೆನ್ಸಿ ಬಗ್ಗೆ ಆಗಿರ್ಬೋದು, ಈ ಥರ medicine related questions forty fifty percent ಆದರೆ, ಇನ್ನು ಉಳಿಕಿದ ಭಾಗದಲ್ಲಿ ಇಂಡಿಯಾ ಚೈನಾ ರಿಲೇಷನ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ಟ್ರಂಪ್ ಇನ್ ಟ್ಯಾರಿಫ್ ವಾರ್ ನಡೀತಾ ಇತ್ತು ಆ ಟೈಮಲ್ಲಿ, ಅದ್ರ ಬಗ್ಗೆ ಕೇಳಿದರು. ಅದಾದಮೇಲೆ ಅರ್ಬನ್ ಸೆಂಟರ್ಸ್ದು ಚಾಲೆಂಜಸ್ ಈ ಥರ ಕೇಳಿದರು. ಹಾಗೂ ನನ್ನ ಹಾಬಿ ಆಗಿರುವಂಥ ವಚನ ಸಾಹಿತ್ಯ ಅಧ್ಯಯನದ ಬಗ್ಗೆ ಪ್ರಶ್ನೆಗಳು ಬಂದವು, ಭಾವಗೀತೆ ಬಗ್ಗೆ ಪ್ರಶ್ನೆಗಳು ಬಂದವು. ಸೊ ಇಂಟರ್ವ್ಯೂ ನಾವು ಈ ಯೂಟ್ಯೂಬ್ ಶಾರ್ಟ್ಸಲ್ಲಿ ನೋಡೋ ಥರ ತುಂಬ ಕಾಂಪ್ಲಿಕೇಟೆಡ್ ಆಗಿ ಆ ಥರ ಏನಿರಲ್ಲ. It will be more of a conversational ಫಾರ್ಮ್ಯಾಟಲ್ಲಿರುತ್ತೆ, ಒಂದು ಫ್ಲೋ ಇರುತ್ತೆ. ಸೊ ಅವರು ನಮ್ಮ ಸೀನಿಯರ್ ಪ್ರೊಫೆಸರ್ಸ್ ಥರ ಅವ್ರ ಜೊತೆ ನಾವು ಹೇಗೆ ನಾವು ಕನ್ವರ್ಸ್ ಮಾಡ್ತೀವೋ ಅದೇ ಥರನೇ ಆರಾಮ್ಸೆ ನಾವು ಕ್ಲಾರಿಟಿ ಆಫ್ ಥಾಟಿಂದ ನಾವು ಎಕ್ಸ್ಪ್ರೆಸ್ ಮಾಡಬೇಕಾಗುತ್ತೆ, ಮಾತಾಡಬೇಕಾಗುತ್ತೆ ಇಂಟರ್ವ್ಯೂವಲ್ಲಿ. So U P S C exam ತುಂಬ ವಾಸ್ಟ್ ಆಗಿರೋದ್ರಿಂದ it look like it looks like a madness. So ಇಲ್ಲಿ ನಾವು ಮೆಥಡ್ ತರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. And I was a methodological learner. ಅಂದರೆ I use to, ಈಗ ಫಾರ್ ಎಕ್ಸಾಂಪಲ್ ಇಷ್ಟು ದಿನ ಇದೆ, ಫಾರ್ ಎಕ್ಸಾಂಪಲ್ ಪ್ರಿಲಿಮ್ಸ್ ಮೇನ್ಸಲ್ಲಿ ಮೂರು ಏಯ್ಟಿ ಡೇಸ್ ಇದೆ ಅಂತಂದರೆ, ಸೊ ಅದನ್ನು ನಾನು ಇಷ್ಟು ದಿನ ಇದೆ, ಇಷ್ಟು ಟಾಸ್ಕ್ಸ್ ಇದಾವೆ ಅಥವಾ ಚೆಕ್ ಲಿಸ್ಟ್ ಫಾರ್ಮ್ಯಾಟಲ್ಲಿ ನಾನು ಪ್ರಿಪೇರ್ ಆಗ್ತಾ ಇದ್ದೆ. ಇಷ್ಟಿಷ್ಟು ಟಾಸ್ಕ್ಗಳು ನಾನು ಮಾಡಬೇಕಾಗಿದೆ, ಕಂಪ್ಲೀಟ್ ಮಾಡಬೇಕಾಗಿದೆ. ಅದರೊಳಗೂ ಕೂಡ ಪ್ರಯಾರಿಟೈಸ್ ಮಾಡ್ತಾ ಇದ್ದೆ, ಯಾವ್ದು ಮೊದಲು ಮಾಡಬೇಕು, ಯಾವ್ದು ನಂತರದಲ್ಲಿ ಮಾಡಬೇಕು ಅಂತ. ಸೊ ಏಯ್ಟಿ ಡೇಸ್ ನಾನು ಒಂದು ಲಾಂಗ್ ಟರ್ಮ್ ಪ್ಲ್ಯಾನ್ ಮಾಡ್ಕೊತಾ ಇದ್ದೆ. ಅದನ್ನು ಮತ್ತೆ ಚಂಕ್ಸ್ ಆಗಿ ಡಿವೈಡ್ ಮಾಡಿಕೊಂಡು ಶಾರ್ಟ್ ಟರ್ಮ್ ಪ್ಲ್ಯಾನ್ ಮಾಡಿಕೊಂಡು ದಿನನಿತ್ಯ ನಾನು ಈ ಟಾಸ್ಕ್ ಕಂಪ್ಲೀಟ್ ಮಾಡಬೇಕು ಅನ್ನೋ ಥರ ಪ್ಲಾನಿಂಗ್ ಮಾಡ್ಕೋತಾ ಇದ್ದೆ. So planning is very important. ಇಲ್ಲ ಅಂತಂದರೆ it becomes easy for us to get distracted. So ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಪ್ಲಾನಿಂಗ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಆ್ಯಂಡ್ ಪ್ರತಿದಿನ ಹತ್ತು ತಾಸು ಆ ಥರ ಅನ್ನೋದಕ್ಕಿಂತ, ಫಾರ್ ಎಕ್ಸಾಂಪಲ್ ಅದು ಎಕ್ಸಾಮ್ ಮೇಲೆ ಡಿಪೆಂಡ್ ಆಗುತ್ತೆ, ಅಂದರೆ ಟೈಮಿಂಗ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಎಕ್ಸಾಮ್ ತುಂಬ ಹತ್ತಿರ ಇದ್ದಾಗ ten eleven hours twelve hours ತನಕ ಓದ್ತಾ ಇದ್ದೆ. ವೆರೆಸ್ ಇವಾಗ ತುಂಬ ದೂರ ಇದೆ, ಸಿಕ್ಸ್ ಸೆವೆನ್ ಮಂತ್ಸ್ ದೂರ ಇದೆ ಅಂತ ಅಂದಾಗ ಸಿಕ್ಸ್ ಸೆವೆನ್ ಅವರ್ಸ್ ಕೂಡ ಓದಿದ್ದೀನಿ. ಸೊ ಅದು ಆ ಥರ ಲೈಕ್ ಟೈಮಿಂಗ್ಸ್ ಮೇಲೇ ನೀವು ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಮಾಡ್ಕೋಬೇಕಾಗತ್ತೆ. ಅದಲ್ಲದೆ so once you made a plan for a day ಅಲ್ಲ, ತ್ರೀ ಫೇಸಸಲ್ಲಿ ನೀವು ಓದ್ಬೋದು. ಒಂದು ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ, ಸಂಜೆ ಮತ್ತು ರಾತ್ರಿ ಅಂತೇಳಿ. And nine to twelve hours ಒಂದು ಸ್ಲಾಟ್ ಅಂತ ಅನ್ಕೋಬೋದು, ಟೂ ಟು ಫೈವ್ ಅವರ್ಸ್ ಇನ್ನೊಂದು ಸ್ಲಾಟ್ ಅಂತ ಅನ್ಕೋಬೋದು, ಸೆವೆನ್ ಟು ಟೆನ್ ಅವರ್ಸ್ ಅಥವಾ eleven hours eleven P M ಅದು ಇನ್ನೊಂದು ಸ್ಲಾಟ್ ಅಂತ ಅನ್ಕೋಬೋದು. ಆ್ಯಂಡ್ ನಾನು ಜನರಲಿ ನಾನು ಹೇಳೋದು it used to depend on the season. For example winter ಆದರೆ I used to wake up very late and ನೈಟಲ್ಲಿ ಓದ್ತಾ ಇದ್ದೆ. ಸಮ್ಮರಲ್ಲಿ ನಾನು ಬೆಳಗ್ಗೆ ಬೇಗ ಎದ್ದೇಳ್ತಾ ಇದ್ದೆ. So it d used to depend upon the seasons. And ನನಗೆ ಈ ಸ್ಟಡಿ ಹೊರತಾಗಿ I used to involve in Ramakrishna Vivekananda ಆಶ್ರಮಕ್ಕೆ ಹೋಗ್ತಾ ಇದ್ದೆ. So I used to go there, meditate and also ಪಾರ್ಕ್ಗಳಿಗೆಲ್ಲ walking ಅಂತ ಹೋಗ್ತಾ ಇದ್ದೆ. And these were my stress busters. And ಅದಲ್ಲದೆ ನನ್ನ ಫ್ರೆಂಡ್ಸ್ ಇರ್ತಾಯಿದ್ರು. So we used to give test together. So ಅದೊಂದು ಕ್ಯಾಮ್ರಾಡ್ರಿ ಇತ್ತು ನಮ್ಮ ಡೈ ಡೇ ಟು ಡೇ ಪ್ಲ್ಯಾನಿಂಗಲ್ಲಿ. ಸಿ ಯು ಪಿ ಎಸ್ ಸಿಗೆ ಇದೇ ಅಂತ ನಿರ್ದಿಷ್ಟವಾದ ಯಾವುದೇ ಸ್ಟಡಿ ಮೆಟೀರಿಯಲ್ ಇಲ್ಲ ಆ್ಯಕ್ಚುಲಿ. ಅಂದರೆ that is not defined. ನೀವು ಏನೇ ಓದ್ಕೋಬೋದು. U P S C has defined only the syllabus points. ನಾವು ಎಲ್ಲಿಂದ ಕವರ್ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗಲ್ಲ. But as we know already, like toppers already have given this resources ಅಥವಾ ಸೋರ್ಸಸ್ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ, and most of us refer to the same sources. But ಒಂದು ನಾವು ಜಾಗೃತವಾಗಿರಬೇಕು ಅಂತಂದರೆ, ಈ ಬುಕ್ ಓದೋದ್ರಿಂದ ನಮ್ಮ last P Y Qs ten years ಕ್ವಶನ್ಸ್ನ solve ಮಾಡೋಕ್ಕಾಗುತ್ತೋ ಅನ್ನೋದು ಗೊತ್ತಿರಬೇಕು. If you are able to solve the P Y Qs, it is a good enough material. ಇದ್ರ ಹೊರತಾಗಿ ಬೇರೆ ಮೆಟೀರಿಯಲ್ಗೆ ಆಕ್ಸೆಸ್ ಮಾಡೋ ಅವಶ್ಯಕತೆ ಬರೋದಿಲ್ಲ. ಆ್ಯಂಡ್ ನಾನು ಹಂಗೆ ಸ್ಥೂಲವಾಗಿ ಹೇಳಬೇಕು ಅಂತಂದರೆ, ಪಾಲಿಟಿಗೆ ಲಕ್ಷ್ಮೀಕಾಂತ್ ಓದ್ತೀವಿ, ಜಿಯೋಗ್ರಫಿಗೆ ಎನ್ ಸಿ ಆರ್ ಟಿಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಹಿಸ್ಟ್ರಿಗೆ ಓಲ್ಡ್ ಎನ್ ಸಿ ಆರ್ ಟಿಸ್ ಮತ್ತು ಸ್ಪೆಕ್ಟ್ರಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಕಾನಮಿಗೆ ನಾನು ಮೃಣಾಲ್ ಸರ್ದು ಒಂದು ಎಕಾನಮಿ ಮಾಡ್ಯೂಲ್ ಅದನ್ನು ಫಾಲೋ ಮಾಡಿದ್ದೆ, ಮ್ಯಾಗ್ಝಿನ್ ಕಂಪೈಲೇಷನ್ಸ್ನ ರೆಫರ್ ಮಾಡ್ತಾ ಇದ್ದೆ. ಎನ್ವೈರ್ಮೆಂಟಿಗೂ ಕೂಡ magazine compilation as well as newspaper refer ಮಾಡ್ತಾ ಇದ್ದೆ. ಮ್ಯಾಪಿಂಗಿಗೂ ಕೂಡ ನಾನು current affair pay news paper ಮತ್ತು ಕಂಪೈಲೇಷನ್ಸ್ ರೆಫರ್ ಮಾಡ್ತಾ ಇದ್ದೆ. ಆ್ಯಂಡ್ ಮೇನ್ಸ್ ಅಲ್ಲೂ ಕೂಡ for example G S one two three G S ಒನ್ನಿಗೆ ನಾವು ಪ್ರಿಲಿಮ್ಸಿಗೆ ಏನು ಓದಿರ್ತೀವೋ ಅದು ಸಾಕಾಗಿತ್ತು. ಆ್ಯಂಡ್ ಆಲ್ಸೋ ಸೊಸೈಟಿಗೆ ನಾನು ನಾನು ಆ್ಯಂಥ್ರಪಾಲಜಿ ಸ್ಟೂಡೆಂಟ್ ಆಗಿದ್ದರಿಂದ society was a easy take for me. And paper ಟೂಗೆ again ನೀವು ನ್ಯೂಸ್ ಪೇಪರಲ್ಲಿ ಬರುವಂಥ ಇಶ್ಯೂಸ್ ವೈಸ್ ಪ್ರಿಪರೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರಿಲಿಮ್ಸ್ಗೂ ಮೇನ್ಸ್ಗೂ ಇದೇ ಇರೋದು ವ್ಯತ್ಯಾಸ. ಪ್ರಿಲಿಮ್ಸಲ್ಲಿ ನೀವು ಎಷ್ಟು ಕವರೇಜ್ ಮಾಡ್ತಿರೋ ಗ್ರೌಂಡ್ನ ಅದು ಇಂಪಾರ್ಟೆಂಟ್ ಆಗುತ್ತೆ. ಮೇನ್ಸಲ್ಲಿ ಸಿಲೆಬಸ್ ತಿಳ್ಕೊಂಡು ಎಷ್ಟು ಇಶ್ಯೂಸ್ನ ನೀವು ಕವರ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಶ್ಯೂ ವೈಸ್ ಕವರೇಜ್ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಕ ನ್ಯೂಸ್ ಪೇಪರ್ ಓದೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ I ಆರ್ಗೆ again news paper and G S ತ್ರೀಗೆ I used to refer to Shivin ಅಂತ ಒಬ್ಬರಿದ್ದಾರೆ, ಅವ್ರದ್ದು ಮಾಡ್ಯೂಲ್ ರೆಫರ್ ಮಾಡಿದ್ದೆ. ಆ್ಯಂಡ್ ಜಿ ಎಸ್ ಫೋರ್ಗೆ ಪಿಯೂಷ್ ಸರ್ಸ್ ನೋಟ್ಸ್ ರೆಫರ್ ಮಾಡಿದ್ದೆ. So these were my sources. And ಆ್ಯಂಥ್ರಪಾಲಜಿಗೆ ನಾನು ನನ್ನದೇ ಆದಂಥ ನೋಟ್ಸ್ಗಳು ಮಾಡ್ಕೊಂಡಿದ್ದೆ. And I will be putting up across Telegram channel. And test ಸೀರೀಸ್ಗೆ ನಾನು ಕರಣ್ ದೀಪ್ ಸರ್ ಅಂತ ಅವ್ರದ್ದು ಟೆಸ್ಟ್ ಸೀರೀಸ್ ತೊಗೊಂಡಿದ್ದೆ. So coaching for U P S C is a debatable question. ಅಂದರೆ it depends from individual to individual. ನನಗೆ ನಮ್ಮನೇಲಿ ಯಾರೂ ಬ್ಯೂರೋಕ್ರಾಟ್ಸ್ ಇಲ್ಲದೇ ಇರೋದ್ರಿಂದ ಆ್ಯಂಡ್ ಗೈಡೆನ್ಸ್ ಇಲ್ಲದೇ ಇರೋದ್ರಿಂದ ನಾನು ತೊಗೋಬೇಕಾಯಿತು ಅದು ಕೆಲವು ಹಂತದಲ್ಲಿ. ಆ್ಯಂಡ್ ಕಂಪ್ಲೀಟ್ ಮಾಡೋಕ್ಕೂ ಆಗಲಿಲ್ಲ. ನಾನು ಲಾಕ್ಡೌನ್ ಆಗಿದ್ದರಿಂದ ವಾಪಸ್ ಬಂದೆ. ನಾನು ಡೆಲ್ಲಿ ಕೋಚಿಂಗಿಗೆ ಹೋಗಿದ್ದೆ, ವಾಪಸ್ ಬರಬೇಕಾಯಿತು. ಬಟ್ ಗೈಡೆನ್ಸ್ ಕರೆಕ್ಟಾಗಿ ದೊರೆತ್ರೆ, ಅದು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಕಲ್ಟೀಸ್ ಆಗಿರ್ಬೋದು, ಮೆಂಟರ್ಸ್ ಆಗಿರ್ಬೋದು, ಕರೆಕ್ಟಾಗಿ ಗೈಡೆನ್ಸ್ ಸಿಕ್ತು ಅಂತಂದರೆ ಕೋಚಿಂಗಿನ ಅವಶ್ಯಕತೆ ಬೀಳಲ್ಲ. ಫಾರ್ ಎಕ್ಸಾಂಪಲ್, ನನ್ನ ಫ್ರೆಂಡ್ ಒಬ್ಬ ಕೋಚಿಂಗ್ ತೊಗೊಳ್ಳಿಲ್ದೇ ಸಾಲ್ವ್ ಮಾ ಕ್ಲಿಯರ್ ಮಾಡ್ಕೊಂಡಿದ್ದಾನೆ. ಬೇರೆ ನನಗೆ ಕೆಲವೊಂದು ಟಾಪಿಕ್ಸಿಗೆ ನಾನು ತೊಗೊಂಡೆ. ಫಾರ್ ಎಕ್ಸಾಂಪಲ್ ಆ್ಯಂಥ್ರಪಾಲಜಿಗೆ ತೊಗೊಂಡಿದ್ದೆ ಆ್ಯಂಡ್ ಜಿ ಎಸ್ ಎಥಿಕ್ಸಿಗೆ ತೊಗೊಂಡಿದ್ದೆ. So it's a individual choice. ನಮ್ಮ ಬ್ಯಾಕ್ಗ್ರೌಂಡ್ ಮತ್ತು ನಮ್ಮ ಗ್ಯಾಪ್ ಎಷ್ಟಿದೆ ಅನ್ನೋದ್ರ ಬೇಸಿಸ್ ಮೇಲೆ ನಾವು ಚಾಯ್ಸ್ ಮಾಡಬೇಕಾಗುತ್ತೆ with respect to coaching. So U P S C ಅದರ ಸಿಲೆಬಸ್ಸಲ್ಲೇ ಮೆನ್ಷನ್ ಮಾಡಿರೋ ಹಾಗೆ it is looking for a student who is well aware with what's happening around him ಅಂತ. ಸೊ ಅದಕ್ಕೆ it's the basic primary source is newspaper. Without newspaper I think this exam can't be cracked. So ನೀವು ದಿನನಿತ್ಯ ಒಂದು ನ್ಯೂಸ್ ಪೇಪರ್ ಕರೆಕ್ಟಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಇದನ್ನು ನೀವು ಕರೆಕ್ಟಾಗಿ ಒನ್ ಆ್ಯಂಡ್ ಹಾಫ್ ಅವರ್ಸ್ ನೀವು ರೆಗ್ಯುಲರ್ ಆಗಿ ಪ್ರತಿದಿನ ಓದಬೇಕಾಗುತ್ತೆ. ಆ್ಯಂಡ್ ಅದರೊಳಗಡೆ ಇರುವಂಥ ವ್ಯಾಲ್ಯೂ ಎಡಿಷನ್ಸ್ನ ನೀವು ನೋಟ್ ಡೌನ್ ಮಾಡ್ಕೋಬೇಕಾಗುತ್ತೆ, so that you can use it in your answers. And so newspaper has a huge role. It will help you at both prelims, mains, as well as your interview for your English communication skills.
ಸೊ ಇದು ನನ್ನ ನಾಲ್ಕನೇ ಅಟೆಂಪ್ಟ್ ಆಗಿತ್ತು. ಫಸ್ಟ್ ಅಟೆಂಪ್ಟ್ ಕೋವಿಡ್ ಟೈಮಲ್ಲಿ ಟ್ವೆಂಟಿ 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 ಟೈಮಲ್ಲಿ ಕೊಟ್ಟಿದ್ದೆ. ಸೊ ಅವಾಗ ಕ್ಲೀನಾಗಿ ಪ್ರಿಪೇರ್ ಆಗೋಕ್ಕಾಗಿರಲಿಲ್ಲ, ಕ್ಲಿಯರ್ ಆಗಿರಲಿಲ್ಲ. ಅದಾದಮೇಲೆ ಸತತವಾಗಿ ಪ್ರಿಲಿಮ್ಸ್ ಕ್ಲಿಯರ್ ಆಗ್ತಾಯಿತ್ತು, ಬಟ್ ಮೇನ್ಸ್ ಆಗಿರಲಿಲ್ಲ. ಬಟ್ ಈ ಅಟೆಂಪ್ಟಲ್ಲಿ I could clear prelims, mains as well as interview in the one go. And ಈ ಸಲ because my strategy was clear and my efforts were consistent, I think ಅದರಿಂದ ನನಗೆ ಈ ಸಲ ಯಶಸ್ಸು ಸಿಕ್ಕಿದೆ ಅಂತ ಅನಿಸುತ್ತೆ. ಸೊ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಅಡ್ವೈಸ್ ಕೊಡಲಿಕ್ಕೆ ನನಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಇಲ್ಲ, because ನಾನು ಇಂಗ್ಲೀಷ್ ಮೀಡಿಯಮಲ್ಲೇ ಓದಿರೋದು ಮತ್ತು ಎಕ್ಸಾಮ್ ತೊಗೊಂಡಿದ್ದು ಕೂಡ. ಬಟ್ ಮೂರು ವ್ಯತ್ಯಾಸಗಳು ಕಾಣುತ್ತೆ ಅಂದರೆ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳಿಗೆ. ಅಂದರೆ ಒಂದು ರೆಡಿಮೇಡ್ ಅವೈಲೇಬಲ್ ಮೆಟೀರಿಯಲ್ ಕನ್ನಡ ಮೀಡಿಯಮಲ್ಲಿ ಸಿಗೋದು ಕಷ್ಟ ಆಗ್ಬೋದು. ಆ್ಯಂಡ್ ಆಲ್ಸೋ ನಿಮಗೆ ಕನ್ನಡದಲ್ಲೇ ಮಾರ್ಗದರ್ಶನ ಕೊಡುವಂತಹ ಮೆಂಟರ್ಸ್ಗಳ ಕೊರತೆ ಕಾಣ್ಬೋದು. ಹಾಗೂ ಕನ್ನಡದಲ್ಲೇ ಪರೀಕ್ಷೆ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಕಡಿಮೆ ಇರೋದ್ರಿಂದ ನಿಮಗೆ ಆ ಥರ ಇಕೋಸಿಸ್ಟಮ್ ಬಿಲ್ಡ್ ಮಾಡೋದು ಕಷ್ಟ ಆಗ್ಬೋದು. ಸೊ ಇವು ಮೂರು challenges which Kannada medium people will face. So ನೀವು ಕಾಂಪಿಟೇಟಿವ್ ಎಕ್ಸಾಮ್ ಯಾವುದೇ ಆಗಿರ್ಬೋದು ತೊಗೋಬೇಕು ಅಂತಿದ್ರೆ ನಿಮಗೆ ಯಾಕೆ ಈ ಎಕ್ಸಾಮ್ ತೊಗೊತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಮದೇ ಆದಂಥ why, you should answer your own why. ಯಾಕೆ ಅಂತಂದರೆ ಇಲ್ಲ ಅಂತಂದರೆ ನೀವು ಅಪ್ಪ ಅಮ್ಮನ ಪ್ರೆಷರಿಗೆ ಮಾಡ್ತಾಯಿದ್ರು ಅಥವಾ ಅದರಿಂದ ಪವರ್ ಪ್ರೆಸ್ಟೀಜ್ ಸಿಗುತ್ತೆ ಅಂತ ಮಾಡ್ತಾಯಿದ್ರೆ ಇಂಟೆನ್ಷನ್ಸ್ ಕ್ಲಿಯರ್ ಆಗಿರಲ್ಲ. ಇದು ನಿಮ್ಮ ಮನಸ್ಸೊಳಗಡೆ ನೀವು ಮಾಡಲೇಬೇಕು ಅನ್ನೋದು ಅದು ಬರಬೇಕು. ಅದು ಇದ್ರೇ ಮಾತ್ರ ನೀವು ಸತತ ಸೋಲುಗಳು ಕಂಡ್ರೂ ಕೂಡ ಅದನ್ನು ಮುನ್ ಮೆಟ್ಟಿ ಮುಂದೆ ಮತ್ತೆ ನೀವು ಪ್ರಯತ್ನ ಮಾಡಲಿಕ್ಕೆ ನಿಮಗೆ ಸ್ಫೂರ್ತಿ ಇರುತ್ತೆ. ಇಲ್ಲ ಅಂತಂದರೆ you should you will depend upon external motivation. ನಿಮಗೇನೆ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅರಿವಿದ್ರೆ ನೀವು ನಿಮ್ಮ ಇಂಟರ್ನಲ್ ಮೋಟಿವೇಶನಿಂದಲೇ ನೀವು ಈ ಎಕ್ಸಾಮ್ನ ಸಸ್ಟೈನ್ ಮಾಡೋಕ್ಕೆ ಪ್ರೊಸೆಸ್ನ ಸಸ್ಟೈನ್ ಮಾಡಲಿಕ್ಕೆ ಆಗುತ್ತೆ. ಆ್ಯಂಡ್ ನನ್ನ ಸಲಹೆ ಮೇನಾಗಿ ಒಂದು ಪ್ರಾಸೆಸ್ನ ಸೆಟ್ ಮಾಡಿ, ಒಂದು ಇಕೋಸಿಸ್ಟಮ್ನ ಬಿಲ್ಡ್ ಮಾಡಿ. ಪ್ರಾಸೆಸ್ ಕರೆಕ್ಟಾಗಿದ್ದರೆ ರಿಸಲ್ಟ್ಸ್ ಬಂದೇ ಬರುತ್ತೆ ಅಂತ ಧೋನಿನೂ ಹೇಳ್ತಾರೆ. ಸೊ ನಾನು ಅದನ್ನೇ ಹೇಳ್ ಪಾಲಿಸ್ತೀನಿ ಕೂಡ. ಆ್ಯಂಡ್ ಈವನ್ ಪ್ರಾಸೆಸ್ ಅಂತಂದರೆ ಫಾರ್ ಎಕ್ಸಾಂಪಲ್ ನೀವು ದಿನ ರೂಟೀನ್ ಹೇಗಿರಬೇಕು, ನಿಮ್ಮ ಟೈಮ್ ಟೇಬಲ್ ಏನಾಗಿರಬೇಕು ಅನ್ನೋದ್ರಿಂದ ಹಿಡಿದು ಈ ಮೆಟೀರಿಯಲ್ಗೆ ನಾನು ಇದನ್ನೇ ಇದನ್ನೇ ಪಾಲಿಸ್ತೀನಿ ಅನ್ನೋದಾಗಿರ್ಬೋದು. ಆ್ಯಂಡ್ ಒಳ್ಳೆ ತುಂಬ ಫ್ರೆಂಡ್ಸ್ಗಳು ಅಂತ ನನಗಿರಲಿಲ್ಲ, ಇಬ್ಬರು ಮೂರಿದ್ರು, but they were good friends, ಅಂದರೆ they were serious friends. So ಆ ಥರ ಒಳ್ಳೆ ಫ್ರೆಂಡ್ಸ್ನ ಇಟ್ಕೊಳ್ಳಿ ಸುತ್ತಮುತ್ತಲು, ಸೊ that ಅವರು ನೀವು ಸೋತಾಗ ಅವ್ರು ನಿಮಗೆ ಇದು ಮಾಡ್ತಾರೆ, ಅವ್ರು ಸೋತಾಗ ನೀವು ಅವ್ರಿಗೆ ಮೋಟಿವೇಟ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ನಿಮಗೆ ಒಂದು ಒಬ್ಬರು ಅಥವಾ ಇಬ್ಬರು ಯಾರಾದರೂ ಮಾರ್ಗದರ್ಶಕರು ಸಿಕ್ಕರೆ ತುಂಬ ಒಳ್ಳೆಯದಾಗುತ್ತೆ. ಸೊ that ನೀವು ಮಾಡಿರೋ ತಪ್ಪನ್ನೇ ಮತ್ತೆ ಮಾಡಲಿಲ್ದಾಗೆ ಕರೆಕ್ಟ್ ಎಫರ್ಟ್ ಹಾಕಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. So ecosystem and the process and consistency with your preparation. ನೀವು ಕರೆಕ್ಟಾಗಿ ಪ್ರ ಸತತವಾಗಿ ದಿನನಿತ್ಯ ಪ್ರ ಓದ್ತಾ ಇದ್ದರೆ ನಿಮ್ಮ ಗ್ಯಾಪ್ಸ್ನನ್ನು ಕೂಡ ನೀವು ಆಟೋಮೆಟಿಕಲಿ ಫಿಲ್ ಮಾಡ್ಕೋತೀರಾ, ಹಾಗೆ ಸಕ್ಸಸ್ ಕೂಡ ನಿಮಗೆ ಸುಲಭವಾಗಿ ಸಿಗುತ್ತೆ.